Hi, hello, good morning. ಹೇಗಿದ್ದೀರಿ? ತುಂಬ ದಿನದಿಂದ ಅನ್ಕೋತಾ ಇದ್ದೆ ನಾನು ಕೂಡ ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು. ತುಂಬ ವೀಡಿಯೋಸ್ ಎಲ್ಲ ನೋಡಿದ್ದೆ ಎಲ್ಲ, ಆವಾಗ ಅನಿಸಿತ್ತು ಯೂಟ್ಯೂಬಲ್ಲಿ ಎಲ್ಲರೂ ವೀಡಿಯೋ ಹಾಕ್ತಾರಲ್ಲ, ನಾವು ಹಾಕ್ಬೋದು, ನಾವು ನೋಡ್ಬೋದು. ಆಮೇಲೆ ನಾರ್ಮಲಾಗಿ ನಾನು ಡೈಲಿ ರುಟೀನ್ ಬಗ್ಗೆ ಹಾಕಬೇಕು ಅಂದ್ಕೊಂಡಿದ್ದೀನಿ ಯೂಟ್ಯೂಬಲ್ಲಿ ವೀಡಿಯೋಸ್ನ. ಆಮೇಲೆ ಡೈಲಿ ಲಾಗು, ಕಿಚನ್ ಬಗ್ಗೆ ನನಗೇನು ಗೊತ್ತಿದೆಯೋ ಅಷ್ಟು ಕಿಚನ್ ಬಗ್ಗೆ ಹಾಕ್ಬೇಕು ಅಂದ್ಕೊಂಡಿದ್ದೀನಿ. ಆಮೇಲೆ ನನ್ನ ಮಗಳ ತಮಾಷೆ ಹಾಕ್ಬೇಕು ಅಂದ್ಕೊಂಡಿದ್ದೀನಿ. ಆಮೇಲೆ ಆಲ್ಮೋಸ್ಟ್ ನನ್ನ ಟ್ಯಾಲೆಂಟ್ ನನಗೆ ಏನು ಗೊತ್ತಿದೆಯೋ ಅದನ್ನಷ್ಟೆಲ್ಲ ಅಷ್ಟೂ ಕೂಡ ನಾನು ಎಕ್ಸ್ಪ್ರೆಸ್ ಮಾಡಬೇಕು ಅಂತಲೇ ಇವಾಗ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೀನಿ. ತುಂಬ ದಿನದಿಂದ ಅನ್ಕೋತಾ ಇದ್ದೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು ಮಾಡಬೇಕು, ತುಂಬ ದಿನದಿಂದ ಹಾಗೆ ಡ್ರಾಪ್ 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 ಆಗ್ತಾ ಹೋಗ್ತಾಯಿತ್ತು. ಇವತ್ತು ಅನ್ನಿಸ್ತು ಇವತ್ತು ಸ್ಟಾರ್ಟ್ ಮಾಡೋಣ ಒಂದು ಜರ್ನಿ ನಂದು ಲೈಫಲ್ಲಿ ಅಂತ ನಾನು ಇದಕ್ಕೆ ಕೈ ಹಾಕಿರೋದು. ಆಮೇಲೆ ನಂದು ಇವತ್ತು ನನ್ನ ಪರಿಚಯ ಹೇಳಬೇಕಂತಲೇ ವೀಡಿಯೋ ಸ್ಟಾರ್ಟ್ ಮಾಡಿರೋದು. ನನ್ನ ಹೆಸರು ಬಂದು ಗೀತಾ, ಗೀತಾ ಕರೋಲಿ. ನನ್ನ ಮ್ಯಾರಿಡು, ನನ್ನ ಹಸ್ಬೆಂಡು ಸಂತೋಷ್ ಕರೋಲಿ. ಆಮೇಲೆ ಅವರು B S F central government job ಅವ್ರದ್ದು. ನನಗೆ ನನ್ನ ಮಗಳು ರಕ್ಷಾ ಕರೋಲಿ, ಅವಳಿಗೆ ನಾವು ರಕ್ಷು ಅಂತ ಕರಿತೀವಿ. ಅವು ನಾನು ಇವಾಗ ಯೂಟ್ಯೂಬ್ ಸ್ಟಾರ್ಟ್ ಮಾಡಿರೋದು ಡೈಲಿ ಲಾಗು, ರುಟೀನು, ಸ್ವಲ್ಪ ಕಿಚನ್ ಬಗ್ಗೆ, ಹಿಂಗೆ ನಂದು ಡೈಲಿ ರುಟೀನ್ ಬಗ್ಗೆ ಹೇಳ್ಕೊ ಹೇಳ್ತಾ ಇರಬೇಕು ಅಂತ ನಾನು ಯೂಟ್ಯೂಬ್ ಮಾಡಬೇಕಂತಿದ್ದೀನಿ. ಆಮೇಲೆ ನನ್ನ ನನ್ನ ಎಜುಕೇಷನ್ ಬಂದುಬಿಟ್ಟು ಬಿ ಎ ಬಿ ಎಡ್. ನಾನು ಇವಾಗ ಎಮ್ ಎ ಅಡ್ಮಿಷನ್ ಕೂಡ ಮಾಡಿದ್ದೀನಿ. ನಂದು ಮೇಜರ್ ಇಂಗ್ಲೀಷು. ಆದರೆ ನಾನು ಡ್ರಾಪ್ ಮಾಡಿದ್ದೀನಿ ಸ್ವಲ್ಪ ದಿನ. ನೆಕ್ಸ್ಟ್ ನಾನು ಊರಿಗೆ ಹೋಗಿ ಜಾಯಿನ್ ಆದಮೇಲೆ, ನಾನು ಇವಾಗಿರೋದು ವೆಸ್ಟ್ ಬೆಂಗಾಲ್ ಕೂಚ್ ಬಿಹಾರಲ್ಲಿ. ನಮಗೆ ನನ್ನ ಹಸ್ಬೆಂಡ್ ಕ್ವಾರ್ಟರ್ ಸಿಕ್ಕಿತ್ತು ಅಂತ ನನ್ನ ಆವಾಗಲೇ ಏಳು ನೈನ್ ಮಂತ್ಸ್ ಇದ್ದಾಗ ಕರ್ಕೊಂಡು ಬಂದುಬಿಟ್ರು. ಇವಾಗ ತ್ರೀ ಇಯರ್ಸ್ ಆಯ್ತು ಇವಳಿಗೆ. ಇವಳು ಚಿಕ್ಕವಳಿದ್ಲಲ್ಲ, ಇನ್ನೂ ಎಜುಕೇಷನ್ ಸ್ಟಾರ್ಟ್ ಇರಲಿಲ್ಲ. ಸ್ವಲ್ಪ ದಿನ ನೀವು ಕೂಡ ಇಲ್ಲಿ ಇರಿ, ವಾತಾವರಣನ ಎಂಜಾಯ್ ಮಾಡಿ, ನೆಕ್ಸ್ಟ್ ಹೋಗಿ ನೀವು ಎಜುಕೇಷನ್ ನಿಮ್ಮದು ಕಂಟಿನ್ಯೂ ಮಾಡಿ, ಅವ್ರದ್ದು ಕಂಟಿನ್ಯೂ ಮಾಡಿ ಅಂತ ಹೇಳಿ ನನ್ನ ಹಸ್ಬೆಂಡ್ ಇಲ್ಲಿ ತಂದಿಟ್ಟಿರೋದು ನಮ್ಮನ್ನ. ಇವಾಗ ವೆಸ್ಟ್ ಬೆಂಗಾಲ್ ಕೂಚ್ ಬಿಹಾರಲ್ಲಿ ನಾವು ಇರೋದು ಇವಾಗ. ಆಮೇಲೆ ನಾವು ನನಗೆ ಇಲ್ಲಿ ಸ್ವಲ್ಪ ಹೇಗಿರುತ್ತೆ ಹೊರಗಡೆ ವಾತಾವರಣ ಅದನ್ನೆಲ್ಲ ಎಕ್ಸ್ಪ್ರೆಸ್ ಮಾಡಬೇಕು ಅಂತ ನಾನು ವೀಡಿಯೋ ಮಾ ಸ್ಟಾರ್ಟ್ ಮಾಡ್ತಾ ಇರೋದು ಇವಾಗ. ಆಮೇಲೆ ನನ್ನ ಮಗಳ ತಮಾಷೆಗಳನ್ನ ಹೇಳ್ತಿರ್ತೀನಿ, ಸ್ವಲ್ಪ ನೋಡ್ತಾಯಿರಿ. ಆಮೇಲೆ ನನ್ನ ಎಜುಕೇಷನ್ ಅಂತೂ ಹೇಳಿದೆ ನಾನು ಇವಾಗ. ನನಗೆ ಇಷ್ಟೇ ಅಷ್ಟು ಆಲ್ಮೋಸ್ಟ್ ಇನ್ನೂ ಏನು ಹೇಳೋಕ್ಕೆ ಗೊತ್ತಾಗ್ತಾ ಇಲ್ಲ. ನೆಕ್ಸ್ಟ್ ವೀಡಿಯೋದಲ್ಲಿ ಟ್ರೈ ಮಾಡ್ತಾ ಇರೋಣ. ಹೀಗೆ ಲೈಕ್ ಮಾಡ್ತಾಯಿರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ತಾಯಿರಿ. ಧನ್ಯವಾದ, thank you.
Hi.
ಹ್ಞೂ ಇವಳೇ ನನ್ನ ಮಗಳು, ಮುದ್ದು ಮಗಳು ರಕ್ಷು ಅಂತ. ನಾನು ಆ್ಯಕ್ಚುಲಿ ಅವಳನ್ನ ತೋರಿಸ್ಲಿಲ್ಲ, ಅವಳು ಅಂತಿದ್ದಾಳೆ ನನ್ನನ್ನು ತೋರಿಸ್ಬೇಕಿತ್ತಲ್ಲಮ್ಮ ಅಂತಿದ್ಲು. ಅದಕ್ಕೆ ಅವಳನ್ನ ಕರೆದೆ ಇವಾಗ. ಹಾಯ್ ಕರೋ ರಕ್ಷು.
ಹಾಯ್.
ಹ್ಞೂ.